ಈ ದಿನ ದೀಪಾವಳಿಯ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಈ ದಿನ ಆಗಲೇ ಎಲ್ಲರಿಗೂ ಸ್ವಾಗತ ನಮ್ಮ ಹೇಳಿದರೆ ಅವರಿಗೆ ನಮ್ಮ ಊರಿನ ನಮ್ಮ ಪಂಚಾಯಿತಿ ನಮ್ಮ ಹಿರಿಯರ ಎಲ್ಲರ ಮ ಎಲ್ಲರ ಸಮ್ಮುಖದಲ್ಲಿ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾಯಿದ್ರು ದೀಪಾವಳಿ ಹಬ್ಬ ಕಿಟ್ಟು ವಿತರಣೆ ಈ ದಿನ ನಮ್ಮ ಪಂಚಾಯಿತಿಯಲ್ಲಿ ನಮ್ಮ ಊರಿನಲ್ಲಿ ಎಲ್ರಿಗೂ ಆದಷ್ಟು ನನ್ನ ಕೈಯಲ್ಲಾದಷ್ಟು ನಾನು ಸಾಮಗ್ರಿಗಳನ್ನು ಬಡವರಿಗೆ ವಿತರಣೆ ಇದ್ದೀನಿ ಏನಂದರೆ ಈ ಹಬ್ಬ ಎಲ್ಲರೂ ಖುಷಿಯಾಗಿ ನೆಮ್ಮದಿಯಾಗಿ ಸಂತೋಷವಾಗಿ ಹಬ್ಬ ಆಚರಣೆ ಮಾಡಬೇಕನ್ನೋದನ್ನು ಅಂತೂ ಬಡವರಿಗೆ ಒಳ್ಳೆ ಒಂದು ಸಂತೋಷ ಸಿಗಬೇಕನ್ನೋದೇ ನನಗೊಂದು ಗುರಿ ಆ ಸೇವೆ ನಾನು ಈ ದಿನ ಮಾಡ್ತಾ ಇದ್ದೀನಿ ಈ ದಿನ ಇದೆಲ್ಲ ಮಾಡಬೇಕಂದ್ರೂ ನಮಗೆ ಎಲ್ಲರದು ಒಂದು ಸಹಾಯ ಇದೆ ನಮ್ಮ ಊರಿನ ಹಿರಿಯರು ಸಹಾಯ ಹಾಗೂ ನಮ್ಮ ನೋಡಿ ಎಷ್ಟೇ ಕೆಲಸ ಇದ್ದರೂ ನಮ್ಮ ಆಂಧ್ರ ಪ್ರದೇಶದಿಂದ ನಮ್ಮ ಶಿವಾನ ನಾಯ್ಡು ಬಂದರು ಒಂದೇ ಮಾತು ಹೇಳಿದ್ರೆ ನಾನು ಬರಲೇಬೇಕಂತ ಹೇಳಿದ್ರೆ ಎಷ್ಟೋ ಕೆಲಸ ಇತ್ತು ಬಂದರು ಮತ್ತು ನಮ್ಮ ಹುಸೇನ್ ಸಾಹೇಬ್ರಿಗೆ ಇಡೀ ತಾಲೂಕಲ್ಲಿ ತುಂಬ ಅವರು ಅಪಾರವಾದ ಸೇವೆ ಮಾಡ್ತಾ ಇದ್ದಾರೆ ಅವರು ಎಷ್ಟೇ ಕೆಲಸ ಇದ್ದರು ಬಂದರು ನಮ್ಮ ಸ್ವಾಮಿಯವ್ರಿಗೆ ಇನ್ನೂ ಜಾಸ್ತಿ ವಹಿಸಿದ್ದಾರೆ ನಮ್ಮ ಎಮ್ ಎಲ್ ಎ ಸ್ವಲ್ಪ ಕೆಲಸ ಎಲ್ಲ ನಮ್ಮ ಪದ್ಮನಾಭ ಸ್ವಾಮಿ ಅವರಿಗೆ ವಹಿಸಿದ್ದಾರೆ ಅದು ನನಗೆ ಗೊತ್ತು ಅಷ್ಟು ಕೆಲಸ ಇದ್ದರೂ ನೀವು ಬರಲೇಬೇಕಂತಂದರೆ ಬಂದರು ನಮ್ಮ ತೌಸೀಫ್ ಸಾಬು ಬಿಸ್ನೆಸ್ ಮಾಡೋರು ಅವರು ತುಂಬ ಕೆಲಸ ಇದ್ದರೂ ವ್ಯಾಪಾರ ಇದ್ದರೂ ಬಂದರು ನಮ್ಮ ಜೈರಾಮ್ ರೆಡ್ಡಿ ಸಾರು ನಮ್ಮ ಫ್ಯಾಮಿಲಿ ಮೆಂಬರು ನಮಗೆ ಒಂದು ಬಂಧುತ್ವ ಅವರು ಎಷ್ಟೇ ಕೆಲಸ ಇದ್ದರೂ ಬರಬೇಕಂತ ಇದ್ರು ಬಂದರು ನಮ್ಮ ಊರಿನ ಅಭಿಮಾನದಿಂದ ನಮ್ಮ ಊರಿನ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಬಾಯ್ ಬಾಯ್ ನಾವೆಲ್ಲ ಒಂದೇ ಇಂಥ ಪ್ರೋಗ್ರಾಮ್ ನೋಡೋಕ್ಕೆ ಇಂಥ ಒಂದು ಸೇವೆ ನೋಡೋಕ್ಕೆ ಬಂದರೂ ಅವರಿಗೆಲ್ಲ ನಿಲ್ ಇರಿರ್ತಕ್ಕಂಥ ಎಲ್ಲ ದೊಡ್ಡವರಿಗೂ ಹಿರಿಯರಿಗೂ ದಂಡವಾಗಲು ಅರ್ಪಿಸುತ್ತಾ ಈ ದಿನ ನಾವು ಇವತ್ತೊಂದೇ ದಿವಸ ಇಲ್ಲ ಸುಮಾರು ಹತ್ತು ವರ್ಷದಿಂದ ರಂಜಾನ್ ಬಕ್ರೀದ್ ಆಗ್ಬೋದು ಯುಗಾದಿ ಆಗ್ಬೋದು ದೀಪಾವಳಿ ಆಗ್ಬೋದು ಎಲ್ರಿಗೂ ನಾವು ಈ ಸೇವೆ ಮಾಡ್ತಾಯಿದ್ದೀವಿ ಮತ್ತು ಮುಖ್ಯವಾಗಿ ಏನಂದರೆ ನಮ್ಮ ತಿಮ್ರಾವತ್ನಲ್ಲಿ ಪಂಚಾಯಿತಿಯಲ್ಲಿ ನಮ್ಮ ಜಲಗಾರರು ಹಾಗೂ ಸಿಬ್ಬಂದಿ ವರ್ಗ ಒಂದು ಉತ್ತಮ ಸೇವೆ ಸಲ್ಲಿಸ್ತಾ ಇದ್ದಾರೆ ಏನೋ ಕುಂದೆ ಇದ್ರೆ ಇಲ್ಲದೆ ಬಂದರೂ ಸಹ ವಿತಿನ್ ಸ್ವಲ್ಪ ಟೈಮಲ್ಲೇ ಒಂದು ಅರ್ಧ ದಿವಸದಲ್ಲಿ ಐದು ಐದು ಐದಾರು ಗಂಟೆಯಲ್ಲೇ ರೀಕಲೆಕ್ಷನ್ ಮಾಡಿ ತುಂಬ ಸೇವೆ ಮಾಡ್ತಾ ಇದ್ದಾರೆ ನಮಗೂ ಅವರಿಗೆಲ್ಲ ಮಾಡಬೇಕು ಅವ್ರದ ಗುರ್ಸ್ಬೇಕಂತ ಉದ್ದೇಶ ನಮಗೆ ಏನಂದರೆ ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ ಒಂದು ಐಕಮತ್ಯ ಇದೆ ಪಂಚಾಯಿತಿಯಲ್ಲಿ ಅದಕ್ಕೋಸ್ಕರ ಅವ್ರನ್ನೂ ಗುರ್ಸ್ಬೇಕು ಅವರು ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸಂತೋಷವಾಗಿ ನನ್ನ ಆತ್ಮಪೂರ್ವಕವಾಗಿ ಅವರಿಗೆ ಪ್ರತಿ ವರ್ಷವೂ ನಾವು ಈ ಸೇವೆಯನ್ನು ಮಾಡ್ತಾ ಇದ್ದೀವಿ ಮತ್ತು ಮಿಷಿನ ಎಲ್ದರೆ ಈ ಬಟ್ಟೆ ಒಲಿಯುವ ಯಂತ್ರ ನಮ್ಮ ಸಮೃದ್ಧಿ ಮಂಜನಾ ಅವರು ಪ್ರತಿ ಊರಿಗೂ ಪಂಚಾಯಿತಿಗೂ ಹತ್ತಿ ಕೊಟ್ಟಿದ್ದಾರೆ ನಮಗೆ ಸಮೃದ್ಧಿ ಅವರು ನಮ್ಮ ಸ್ವಾಮಿ ಅವರು ಪ್ರತ್ಯೇಕವಾಗಿ ಈ ಪಂಚಾಯಿತಿಗೆ ಇಪ್ಪತ್ತನ್ನು ಕೊಟ್ಟಿದ್ದಾರೆ ಮತ್ತು ಇನ್ನೂ ಬೇಕು ಸಾಕಾಗಲ್ಲ ಅಂತ ಹೇಳಿದ್ದಕ್ಕೆ ಎರಡನೇ ಟಿ ಲೀಸ್ಟಲ್ಲಿ ಮತ್ತೆ ಕೊಡ್ತೀವಿ ಈ ಇಪ್ಪತ್ತನ್ನು ಪಂಚಾಯಿತಿಗೆ ಹಚ್ಚಿ ಬಡವರಿಗೆ ಮತ್ತೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಆಲ್ರೆಡಿ ಕೊಟ್ಟಿದೆ ಲೀಸ್ಟ್ ಆಗಿದೆ ಇವತ್ತು ಡಿಲ್ವರಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಸ್ವಾಮಿ ಅವರು ಅವರಿಗೆ ನಮ್ಮ ಎಮ್ ಎಲ್ ಎ ಸಾಹೇಬರು ನಮ್ಮ ಆನಂದ್ ರೆಡ್ಡಿ ಅನ್ನೋರು ಎಲ್ಲಿದ್ರು ಅವ್ರಿಗೂ ನಮ್ಮ ಹೃದಯಪೂರ್ವಕವಾಗಿ ಈ ಹಬ್ಬದ ಶುಭಾಶಯಗಳನ್ನು ಕೋರ್ಸ್ತಾ ನಾವು ಈ ದಿನ ಈ ಕಿಟ್ಟುಗಳನ್ನು ಇಲ್ಲಿ ಜಲಗಾರರಿಗೆ ನಮ್ಮ ಊರಿನ ಎಲ್ಲ ಬಂಧುಬರ್ಗದವರಿಗೆ ಅಣ್ಣ ತೊಮ್ಮಂದರಿಗೆ ಅಕ್ಕ ತಂಗಿಯರಿಗೆ ಹಿಂದೂಗಳಿಗೆ ಮುಸ್ಲಿಮ್ಸ್ ಅವರಿಗೆ ಎಲ್ಲರಿಗೂ ಕೊಡ್ತಾ ಇದ್ದೀವಿ ಅವರು ಇವರ ಕೈ ಮುಖಾಂತರ ಒಬ್ಬೊಬ್ಬರೇ ಬಂದು ತಗೊಂಡು ಇದನ್ನು ತಗೊಂಡೋಗಿ ನೀವು ಸಂತೋಷವಾಗಿ ಹಬ್ಬವನ್ನು ಆಚರಿಸಬೇಕಂತೂ ನಾನು ತಮ್ಮಲ್ಲಿ ವಿನಯಿಸಿಕೊಳ್ಳುತ್ತೇನೆ ಮತ್ತು ಈ ನಾಲ್ಕು ಮಾತಾಡಿ ಮಾತಾಡಿ ಎಲ್ಲ ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ